Hi friends, good morning. ಇವತ್ತು ಮಾರ್ನಿಂಗಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಿಗ್ಗೆ 6:30 ಬಸ್ಸಿಗೆ ನಮ್ಮ ಅಕ್ಕರೂರಿಗೆ ಹೋಗೋಕ್ಕೆ ರೆಡಿಯಾಗಿದ್ದೀನಿ. ಆಮೇಲೆ ಲೇಟಾಗಿ ಹೋದರೆ ಸ್ವಲ್ಪ ಬಸ್ಸು ರಶ್ ಆಗುತ್ತೆ, ಮಕ್ಕಳು ಕಾಟ ಕೊಡ್ತಾರೆ ಅಂತ. ಸೊ ಇವಾಗ ಸಂಗಮ್ ಕ್ರಾಸಿಗೆ ಬಸ್ಸು ಇಳಿದಿದ್ದೀವಿ. ಈಗ ಇಳಕಲ್ ಬಸ್ ಹತ್ತಬೇಕು, ಅಲ್ಲೇ ವೆಯ್ಟ್ ಮಾಡ್ತಾಯಿದ್ದೀವಿ. ಇವಾಗ ಬಸ್ ಬಂತು. ಅವ್ರ ಊರಿಗೆ 11 ಓ ಕ್ಲಾಕ್ ಅನ್ನೋಷ್ಟೊತ್ತಿಗೆ ರೀಚ್ ಆದ್ವಿ ನಮ್ಮ ಅಕ್ಕರ ಊರಿಗೆ. ನಮ್ಮ ಅಕ್ಕನ ಗಂಡ ನನ್ನ ಕರ್ಕೊಂಡು ಹೋಗೋಕ್ಕಂತ ಬಂದಿದ್ದರು. ಇಬ್ಬರು ಮಕ್ಕಳು ಕರ್ಕೊಂಡು ನಾನು ಒಬ್ಬಳೇ ಓಡಾಡೋಕ್ಕಾಗಲ್ಲ, ಸೊ ಅವ್ರ ಜೊತೆಗೇ ಬಂದ್ವಿ. ಬಂದು ಮಕ್ಕಳು ಆಟ ಆಡ್ತಾಯಿದ್ದಾರೆ. ಮನೇಲೇ ಸಾಕಿದ್ದಾರೆ ನಮ್ಮ ಅಕ್ಕ ಇದನ್ನು, ಆಮೆನ ಟೊಟ್ರೈಸ್ನ. ಸೊ ಆಟ ಆಡ್ತಾಯಿದ್ದಾರೆ. ಬಂದ ದಿನವೇ ಅವ್ರ ಊರಲ್ಲಿ ಮದುವೆ ಇತ್ತು, ಕಿಡ್ದೂರು ಅಂತ ಅವ್ರ ಊರು. ಸೊ ಮದುವೆಗೆ ಊಟಕ್ಕೆ ಹೋಗೋಣ ಅಂತಂದರು ಅಕ್ಕ, ಹಾಗೆ ರೆಡಿಯಾಗಿ ಹೋಗ್ತಾಯಿದ್ದೀವಿ. ಮನೇಲಿ ಮಾರ್ನಿಂಗ್ ಸ್ವಲ್ಪ ಇಡ್ಲಿ ತಿಂದಿದ್ವಿ. ಸೊ ಮಧ್ಯಾಹ್ನ ಅಡುಗೆ ಏನು ಮಾಡಲಿಲ್ಲ, ಮದುವೆ ಊಟಕ್ಕೆ ಹೋದ್ವಿ ಎಲ್ಲರೂ. ನಮ್ಮದು ಇಶು, ಚಿಂಟು, ಅಕ್ಕ ಮತ್ತು ಆ ಕಡೆ ಮನೆಯವರೆಲ್ಲರೂ. ನಮ್ಮ ಉತ್ತರ ಕರ್ನಾಟಕ ಮದುವೆ ಸ್ಟೈಲ್ ಈ ಥರ ಇರುತ್ತೆ. ಆಲ್ಮೋಸ್ಟ್ ಈ ಕಡೆ ಮದುವೆ ಅಟೆಂಡ್ ಮಾಡೇ ಇಲ್ಲ, ತುಂಬ ದಿನ ಆಯಿತು. ಬೆಂಗಳೂರು ಸೈಡ್ ನಮ್ಮ ಹಸ್ಬೆಂಡ್ ಮನೆ ಸೈಡೇ ಜಾಸ್ತಿ ಅಟೆಂಡ್ ಮಾಡೋದು ಮದುವೆಗಳು. ಈಗ ನಮ್ಮ ರಿಲೇಷನಲ್ಲಿ ಯಾವ ಮದುವೆ ಇಲ್ಲ. ನೆಕ್ಸ್ಟ್ ಇನ್ನೇನು ನಮ್ಮ ಅಣ್ಣನ ಮದುವೆನೇ. ಕಂಪ್ಲೀಟ್ ಡೀಟೇಲಾಗಿ ನಮ್ಮ ಅಣ್ಣನ ಮದುವೆ ವೀಡಿಯೋಸ್ ಹಾಕ್ತೀನಿ. ನೆಕ್ಸ್ಟ್ ಮಂತಲ್ಲಿ ನಮ್ಮ ರಿಲೇಷನ್ ಮದುವೆ ಇದೆ, ನಮ್ಮ ಹಸ್ಬೆಂಡ್ ಕಡೆ ರಿಲೇಷನ್ದು. ಇನ್ನೊಂದು ಒಂದು ವಾರ ಇಲ್ಲಿ ಇದ್ಬಿಟ್ಟು ವಾಪಸ್ ಹೋಗ್ತೀನಿ ನಮ್ಮೂರಿಗೆ. ನಮ್ಮೂರಿಗೆ ಹೋಗಿ ಆಮೇಲೆ ಬೆಂಗಳೂರಿಗೆ ಹೋಗಬೇಕು. ಇದು ನಮ್ಮ ಅಕ್ಕಾರ ಮನೆ, ತೋಟದಲ್ಲೇ ಮನೆ ಇದೆ. ಊರ ಹತ್ರನೇ ತೋಟ, ಊರಿಗೆ ಅಟ್ಯಾಚೇ ಇದೆ ತೋಟ. ಇದು ಅವ್ರ ಚಿಕ್ಕಪ್ಪನ ಮನೆ, ಇದು ನಮ್ಮ ಅಕ್ಕನ ಮನೆ. ಆ ಕಡೆ ಇನ್ನೊಬ್ಬರು ನಮ್ಮ ಅಕ್ಕನ ಗಂಡ ನನ್ನನ ಮನೆ ಇದೆ, ಒಂದೇ ಸೈಡ್ ಇದೆ. ನಮ್ಮ ಅಕ್ಕನ ಮನೆಗಂತೂ ಎವ್ರಿ ಇಯರ್ ಬರ್ತೀನಿ ನಾನು. ಒಂದು ವಾರ, ಒಂದು 4 ದಿನ 5 ದಿನ ಇದ್ದು ಹೋಗ್ತೀನಿ. ಇಲ್ಲಿ ಬಂದರೆ ನನ್ನ ಮಕ್ಕಳಂತೂ ಚೆನ್ನಾಗಿ ಆಟ ಆಡ್ತವೆ. ಹಳ್ಳಿ ವೆದರು, ಟ್ಯಾಕ್ಟರು ಚೆನ್ನಾಗಿದೆ, ಕೋಳಿ ಇದೆ, ಆಡು ಮರಿ ಇದೆ, ಹಸುಗಳಿದೆ. ಈ ಥರ ಅಂದರೆ ನನ್ನ ಮಕ್ಳಿಗೆ ತುಂಬಾ ಇಷ್ಟ, ಚೆನ್ನಾಗಿ ಆಟ ಆಡ್ತಾರೆ. ಸೊ ಅವಾಗ ಬೇಸಿಗೆಲೆಲ್ಲ ಬಂದು ಬಂದು ಹೋಗ್ತಾ ಇರ್ತೀನಿ. ನಮ್ಮ ಮಾಮ ಬೋರ್ ಆನ್ ಮಾಡ್ತೀನಿ ಅಂದಿದ್ದಕ್ಕೆ ನನ್ನ ಮಗ ನೋಡಿ ಪೈಪ್ ಎತ್ಕೊಂಡು ಹೋಗ್ತಾ ಇದ್ದಾನೆ ಒಬ್ಬನೇ. ತುಂಬಾ ಸ್ಟ್ರಾಂಗ್ ಇದ್ದಾನೆ ಇವನು. ನೋಡಿದರೆ ಹಳ್ಳಿ ಹುಡುಗ ಅಂತಲೇ ಅನಿಸ್ತಾನೆ, ಸಿಟಿಲಿ ಬೆಳೆದಿರೋ ಮಗು ಥರನೇ ಇಲ್ಲ, ತುಂಬ ಸ್ಟ್ರಾಂಗ್ ಇದ್ದಾರೆ ಇಬ್ಬರೂ ಅಷ್ಟೇ, ತುಂಬ ಸ್ಟ್ರಾಂಗ್ ಇದ್ದಾರೆ ನನ್ನ ಮಕ್ಕಳು. ನಮ್ಮ ಅಕ್ಕಾರ ಮನೆ ಮುಂದೆ ತೆಂಗಿನ ಮರಗಳು, ಹೂವಿನ ಗಿಡ, ಕರಿಬೇವು ಗಿಡ ಅದೆಲ್ಲ ಹಾಕಿದ್ದಾರೆ. 2-3 ದಿನಕ್ಕೊಂದ್ಸತಿ ಈ ಥರ ನೀರು ಬಿಡ್ತಾ ಇರ್ತಾರಂತೆ. ಹಂಗಾಗಿ ನಮ್ಮ ದಿಶುನ ಕರ್ಕೊಂಡು ನೀರು ಬಿಡ್ತಾ ಇದ್ದಾರೆ. ನಾನು ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ದೀನಿ ಹಿಂದೆ ಹಿಂದೆ. ಮಕ್ಕಳು ತುಂಬ ಎಂಜಾಯ್ ಮಾಡ್ತಾಯಿದ್ದಾರೆ ನೀರಲ್ಲಿ. ನಮ್ಮೂರಲ್ಲಿ, ನಮ್ಮೂರು ಹಳ್ಳಿನೇ, ಬಟ್ ಈ ಥರ ಎಂಜಾಯ್ಮೆಂಟ್ ಮಾಡೋಕ್ಕೆ ಸಿಗಲ್ಲ. ನಮ್ಮದು ರೋಡ್ ಸೈಡ್ ಮನೆ, ಮುಂದೆನೇ ಬಸ್ ಸ್ಟಾಪ್ ಇದೆ. ಆ ಥರ ಈ ಥರ ಓಡಾಡೋಕ್ಕಾಗಲ್ಲ, ತೋಟ ಇಲ್ಲ ನಮ್ಮದು. ನಮ್ಮ ಅಕ್ಕಾರ ಮನೆ ಚೆನ್ನಾಗಿದೆ ಎಂಜಾಯ್ ಮಾಡೋಕ್ಕೆ ಮಕ್ಕಳಿಗಂತೂ. ಬೇಸಿಗೆಲಿ ಆರಾಮಾಗಿ ಬಂದು ಇಲ್ಲಿ ಕಳೆದೋಗ್ಬೋದು.
ಮನೆ ಮುಂದೆನೇ ಟ್ರ್ಯಾಕ್ಟರ್ ಟ್ರೈಲರ್ ನಿಲ್ಲಿಸಿರ್ತಾರೆ. ಸೊ ಮಕ್ಕಳು ಆಟ ಆಡ್ತಾ ಇದ್ದಾರೆ. ನಮ್ಮ ಅಕ್ಕನಿಗೂ ಇಬ್ಬರು ಗಂಡು ಮಕ್ಕಳು. ಸೊ ಅವ್ರು ಇವಾಗ ಟ್ಯೂಷನ್ ಹೋಗಿರ್ತಾರೆ. ಒಬ್ಬ ಸೆವೆಂತ್ ಸ್ಟ್ಯಾಂಡರ್ಡ್, ಒಬ್ಬ ಫಿಫ್ತು. ಟ್ಯೂಷನ್ಗೆ ಹೋಗಿ ಮೇ ಬಿ 5 ಓ ಕ್ಲಾಕ್ ಬರ್ಬೋದು, ಬೆಳಗ್ಗೆನೇ ಹೋಗಿರ್ತಾರಂತೆ. ಈಗ ಅವ್ರು ಬರೋದನ್ನೇ ಕಾಯ್ತಾ ಇದ್ದಾರೆ ನನ್ನ ಮಕ್ಕಳು ಆಟ ಆಡೋಕ್ಕೆ. ಈ ಕೊಪ್ಪಳ ಡಿಸ್ಟಿಕ್ಕು, ರಾಯಚೂರು ಡಿಸ್ಟಿಕ್ ಅಂತೂ ತುಂಬಾ ಬಿಸಿಲು. ಕಂಪೇರ್ ಟು ಬಾಗಲಕೋಟೆ ಇಲ್ಲಂತೂ ಹೆವಿ ಬಿಸಿಲಿದೆ. ಹೊರಗಡೆ ಕಾಲಿಡೋಕ್ಕೆ ಆಗಲ್ಲ. ಹೇಳಿದ್ರು ಕೇಳ್ತಾ ಇಲ್ಲ ಮಕ್ಕಳು, ಹೊರಗಡೆನೇ ಆಟ ಆಡ್ತಾ ಇದ್ದಾರೆ. ಇವತ್ತು ಫಸ್ಟ್ ಡೇ ಅಲ್ವಾ, ಅವ್ರಿಗೆ ಒಂಥರ ಕ್ರೇಜ್ ಆಗಿಬಿಟ್ಟಿದೆ. ಒಳಗಡೆ ಕರ್ಕೊಂಬಂದರೂ ಬರ್ತಾ ಇಲ್ಲ, ಟ್ಯಾಕ್ಟ್ರಲ್ಲಿ ಕುತ್ಕೊಂಡು ಆಟ ಆಡ್ತಾ ಇದ್ದಾರೆ ಇಬ್ಬರು. ಇವಾಗ ಸಾಯಂಕಾಲ 4:35 ಆಗ್ತಾ ಬಂತು. ಸೊ ಅಣ್ಣಾರು ಬರ್ತಾರೆ ಅಂತ ರೋಡಲ್ಲಿ ಕಾಯ್ಕೊಂಡು ಕೂತಿದ್ದಾರೆ. ನಮ್ಮ ದಿಶುಗಂತೂ ರಾಜು ಅಣ್ಣ ಅಂದರೆ ತುಂಬಾ ಇಷ್ಟ. ಅವ್ನು ಬರೋದನ್ನೇ ಕಾಯ್ತಾ ಇದ್ದಾನೆ. ಇವಾಗ ಜಸ್ಟ್ ಬಂದ ನಮ್ಮ ರಾಜು, ಓಡೋಡಿ ಓಡೋಡಿ ಹೋಗ್ತಾ ಇದ್ದಾನೆ. 5 ಓ ಕ್ಲಾಕಿಗೆ ಬಂದರು ರಾಜು ಮತ್ತು ನವೀನ ಟ್ಯೂಷನಿಂದ. ಇನ್ನಂತೂ ಆಟ ಆಡ್ತಾರೆ ಸಂಜೆ ಮಲ್ಗೋ ತನಕ. ಅಣ್ಣರ ಜೊತೆ ಬ್ಯುಸಿ ಆಗ್ತಾನೆ ನಮ್ಮ ದಿಶು ಅಂತೂ. ಅವ್ರಿಗೂ ಅಷ್ಟೇ ನನ್ನ ಮಕ್ಕಳಂದರೆ ತುಂಬ ಇಷ್ಟ. ಸೊ ಬಂದ ತಕ್ಷಣ ಬ್ಯಾಗ್ ಇಟ್ಬಿಟ್ಟು ಫಸ್ಟು ಸೈಕಲ್ ಎತ್ಕೊಂಬಂದ್ರು ಆಟ ಆಡೋಣ ಅಂತ. ಈಗಿನ್ನೂ 5 ಓ ಕ್ಲಾಕ್ ಇದೆ, 7 ಓ ಕ್ಲಾಕ್ ತನಕ ಬೆಳಕಿರುತ್ತೆ. ಇನ್ನೊಂದು 2 ಅವರ್ ಚೆನ್ನಾಗಿ ಆಟ ಆಡ್ಬೋದು. ಇಷ್ಟೊತ್ತಲ್ಲಿ ಬಿಸಿಲಿರಲ್ಲ, ಮನೆ ಮುಂದೆ ಚೆನ್ನಾಗಿ ಆಟ ಆಡ್ಬೋದು. ಹಿಂದೆ ಎಲ್ಲ ಜಾಗ ಇದೆ. ಮಧ್ಯಾಹ್ನ ಮಾತ್ರ ಹೆವಿ ಬಿಸಿಲಿರುತ್ತೆ, ಹೊರಗೆ ಹೋಗೋಕ್ಕಾಗಲ್ಲ. ದೊಡ್ಡ ಸೈಕಲ್ ಇದೆ, ನಮ್ಮ ದಿಶುಗೆ ಆಡೋಕ್ಕೆ ಬರೋಲ್ಲ, ಹಿಂದೆ ಕೂರ್ಸ್ಕೊಂಡು ಆಟ ಆಡಿಸ್ತಾ ಇದ್ದಾರೆ. ನಮ್ಮ ಚಿಂಟುನಂತೂ ಯಾರೂ ಕರ್ಕೊತಾ ಇಲ್ಲ, ಇನ್ನು ಚಿಕ್ಕವನಲ್ವ, ಹೆದರ್ತಾನೆ, ಸೈಕಲಲ್ಲಿ ಕೂರಲ್ಲ, ತುಂಬ ಸ್ಪೀಡಾಗಿ ಓಡಿಸ್ತಾರೆ ಅವರು. ಸೊ ಹಾಗಾಗಿ ಹಿಂದಿಂದ ಹಿಂದಿಂದ ಓಡಾಡ್ತೈತೆ ಪಾಪ ಅದು. ಸ್ವಲ್ಪ ಹೊತ್ತು ಸೈಕಲ್ ಆಡಿದರು. ಮತ್ತು ನಮ್ಮ ಅಕ್ಕ ಕರಿತಿದ್ದಾಳೆ ಒಳಗೆ ಬಾ ಅಂತ, ಇವಾಗ ಹೋಗ್ಬೇಕು. ಟೆರೆಸ್ ಮೇಲೆ ನಾಯಿ ಇದೆ, ಅಲ್ಲೊಂಚೂರು ಆಟ ಆಡ್ತೀನಿ ಅಂದ ನಮ್ಮ ಚಿಂಟು. ಇದು ನಮ್ಮ ಅಕ್ಕರು ಸಾಕಿರೋ ನಾಯಿ, ಏನೂ ಮಾಡಲ್ಲ, ನನಗೆ ಭಯ, ನನಗೆ ನಾಯಿ ಬೇಕು ಅಂದರೆ ಮುಟ್ಟಲ್ಲ ನಾನು. ನನ್ನ ಮಕ್ಳಿಗೆ ಭಯ ಇಲ್ಲ, ಮುಟ್ತಾರೆ. ಆಟ ಆಡ್ತಾ ಇದ್ದಾರೆ ಅದರ ಜೊತೆಗೂ. ಇವಾಗ 6 ಓ ಕ್ಲಾಕ್ ಆಯಿತು. ಸೊ ಕೆಳಗಡೆ ಹೋಗ್ಬೇಕು. ನಮ್ಮ ಅಕ್ಕ ಟೀ ಮಾಡಿದ್ದಾರೆ, ಹೋಗಿ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಟಿವಿ ನೋಡಿ. ಮಧ್ಯಾಹ್ನ ಅಂತೂ ಮದುವೆ ಮನೇಲಿ ಊಟ ಮಾಡಿದ್ವಿ. ಸಂಜೆಗೆ ಏನಾದರೂ ಸ್ವಲ್ಪ ಎಗ್ ಆಮ್ಲೆಟ್ ಮಾಡ್ತೀನಿ ಅಂತ ಹೇಳಿದ್ಲು ಮಕ್ಕಳಿಗೆ. ನಮ್ಮ ಮನೇಲಿ ಎಗ್ಗು ಅದೇನು ತಿಂದಿರಲಿಲ್ವಲ್ಲ, ಇವ್ರ ಮನೇಲಿ ನಾಟಿ ಕೋಳಿ ಇದೆ, ನಾಟಿ ಮೊಟ್ಟೆ ಇದೆ. ಸೊ ಎಗ್ ಆಮ್ಲೆಟ್ ಮಾಡಿ ನಮಗೆ ಎಗ್ ರೈಸ್ ಮಾಡ್ತೀನಿ ಅಂತ ಹೇಳಿದ್ದಾಳೆ. ಅಕ್ಕನೇ ಮಾಡೋದು ಅಡುಗೆ, ನಾನಂತೂ ಏನೂ ಮಾಡಲ್ಲ ಇಲ್ಲಿ ಬಂದರೆ. ಬರೀ ನನ್ನ ಮಕ್ಕಳ ಜೊತೆ ಆಟ ಆಡೋದು, ಮೊಬೈಲಿಂದ ವೀಡಿಯೋ ಮಾಡೋದು ಅಷ್ಟೇ ಕೆಲಸ. ನಾನು ಬೆಂಗಳೂರಲ್ಲಿದ್ದರೆ ಮಾತ್ರ ಕೆಲಸ ಮಾಡೋದು. ಎಲ್ರದ್ದು ಊಟ ಆಯಿತು. ಇವಾಗ ಮಲಗೋದು ಟೈಮು. ಒಳಗಡೆ ಸೆಕೆ ಆಗುತ್ತೆ, ಹೊರಗಡೆ ಸೊಳ್ಳೆ ಕಚ್ಚುತ್ತೆ ಅಂತ ಟ್ರ್ಯಾಕ್ಟರ್ ಟ್ರೇಲರ್ ಮನೆ ಮುಂದೆನೇ ಬಿಟ್ಟಿದ್ದಾರೆ. ಅದಕ್ಕೆ ಅಲ್ಲೇ ಹಾಸಿಗೆ ಹಾಸ್ಬಿಟ್ಟು ಅದಕ್ಕೆ ಸೊಳ್ಳೆ ಪದರಿ ಕಟ್ಟಿ ಮಲ್ಕೋತೀವಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾಳೆ ಬ್ಲಾಗ್ನಲ್ಲಿ ಬೇರೆ ಇದನ್ನೆಲ್ಲ ಹಾಕ್ತೀನಿ, ನಮ್ಮ ಅಕ್ಕರ ಮನೆದೆಲ್ಲ. ಬ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.